ನಮಸ್ತೆ, ತಮ್ಮ ಹೆಸರು ಮೇಡಮ್?
ಶಶಿ ಅಂತ.
ಮೇಡಮ್, ತಾವು ಏನು ಕೆಲಸ ಮಾಡ್ತಾ ಇದ್ದೀರಾ?
ನಾನು ಇಂಡಿಯನ್ ಡಿಫೆನ್ಸಲ್ಲಿ ಕೆಲಸ ಮಾಡ್ತೇನೆ.
ಡಿಫೆನ್ಸಲ್ಲಿ ಕೆಲಸ ಮಾಡ್ತಾ ಇದ್ದೀರಾ. ಇಲ್ಲಿ ನೀವು ಎಷ್ಟು ದಿವಸದಿಂದ ಬಂದು ತಗೋತಾ ಇದ್ದೀರಾ ಮೇಡಮ್ ಐಟಮ್ಗಳು?
ನಾನು ರೆಗ್ಯುಲರ್ ಆಗಿ ಒಂದು 6 ಮಂತ್ಸಿಂದ ಬರ್ತಾ ಇದ್ದೇನೆ.
ರೆಗ್ಯುಲರ್ಗೆ. ಇಲ್ಲಿ ಬೇರೆ ಕಡೆಗಳು ಬೇಕರಿಗಳಲ್ಲೂ ಸಿಗ್ತವೆ, ಬೇರೆ ಬೇರೆ ಕಡೆನೂ ಸಿಗ್ತವೆ, ಆದರೆ ಇಲ್ಲೇ ಬಂದು ಪಾರ್ಸಲ್ ತಗೊಂಡು ಹೋಗ್ತಾ ಇದ್ದೀರಾ, ಯಾಕೆ ಮೇಡಮ್?
ಫ್ರೆಶ್ ಆಗಿರುತ್ತೆ ಇಲ್ಲಿ ಮಾಡಿರೋದು. ಆಫೀಸ್ಗೆಲ್ಲ ಯೂಶಲ್ ಆಗಿ ಎಲ್ಲರಿಗೂ ಇಷ್ಟ ಅಂತ ಅವಾಗ ಅವಾಗ ತಗೊಂಡೋಗ್ತೀವಿ.
ಓ, ಆಫೀಸವ್ರಿಗೂ ಇಷ್ಟ ಆಗ್ಬಿಟ್ಟಿದೆ, ಅವ್ರಿಗೆಲ್ಲ ರುಚಿ ತೋರಿಸಿದ್ದೀರಾ.
ಹೌದು. ಹಾ ಹಾ.
ಹಾಂ ಹಾಂ, ನೀವು ಮನೆಗೆಲ್ಲ ತಗೊಂಡು ಹೋಗ್ತೀರಾ ಮೇಡಮ್?
ಉಗಾದಿ. ಹಾ ಹಾ, ಮನೆಗೆಲ್ಲ ತಗೊಂಡೋಗ್ತೀವಿ.
ಅಂದರೆ ಇಲ್ಲೇ ಲೈವ್ ಆಗಿ ಮಾಡ್ತಾರಲ್ಲ, ಅದಕ್ಕೋಸ್ಕರ ಚೆನ್ನಾಗಿರೋ.
ಲೈವ್ ಆಗಿ ಮಾಡ್ತಾರೆ, ಫ್ರೆಶ್ ಆಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ.
ಈಗ ಏನು ಪಾರ್ಸಲ್ ತಗೊಂಡ್ರಿ ಮೇಡಮ್?
ನಾನು ಮಿಕ್ಸ್ಚರ್ ತಗೊಂಡೆ. ಆಫೀಸ್ಗೆ ಒಬ್ಬಟ್ಟು ಕೊಡೋಣ ಅನ್ಕೊಂಡೆ ಫ್ರೈಡೆ ಪೂಜೆಗೆ, ಸೊ ಅದ್ರ ಜೊತೆಗೆ ಮಿಕ್ಸ್ಚರ್ ತಗೊಂಡಿದ್ದೆ.
ಹಾಂ ಹಾಂ, ಒಬ್ಬಟ್ಟು ಮಿಕ್ಸರ್ ಎರಡು ಕೊಡೋಣ ಅಂತೇಳಿ.
ಹೌದು
ಹಾಂ, ಅಂದರೆ ಇಲ್ಲಿ ಚೆನ್ನಾಗಿರುತ್ತೆ, ಎಲ್ಲ ಇಲ್ಲೇ ಲೈವ್ ಮಾಡ್ತಾರೆ ಅಂತೇಳಿ.
ಹೌದೌದು.
ಹಾಂ ಹಾಂ ಹಾಂ, ಮನೆಗೆಲ್ಲ ಏನೇನು ತಗೊಂಡು ಹೋಗ್ತೀರಾ ಮೇಡಮ್?
ನಾನು ಗಿರ್ಮಿಟ್ಟು, ಬಜ್ಜಿ ಎಲ್ಲಾನು ತಗೊಂಡೋಗ್ತೀನಿ ಇಲ್ಲಿ ಸಿಗೋದೆಲ್ಲ.
ನೀವು ಯಾವ ಕಡೆ? ಉತ್ತರ ಕರ್ನಾಟಕನ ದಕ್ಷಿಣ ಕರ್ನಾಟಕ?
ಇಲ್ಲ ಇಲ್ಲ, ಮೈಸೂರವ್ರು ನಾವು.
ನೀವು ಮೈಸೂರವರಾ? ಮೈಸೂರವರಾಗಿ ಗಿರ್ಮಿಟ್ಟು ಎಲ್ಲ ತಿಂತಾ ಇದ್ದೀರಾ.
ಬ್ಯಾಂಗ್ಳೂರ್ ಜನ ಎಲ್ಲಾನು ತಿಂತಾರಲ್ಲ.
ನಮ್ಮ ಮೈಸೂರು ಜನನೂ ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ತಿಂತಾ ಇದ್ದೀರಾ.
ಹೌದು.
ಓಕೆ ಮೇಡಮ್, ಚೆನ್ನಾಗಿದೆ ಎಲ್ಲ ಐಟಮ್ಗಳು.
ಯಾ, ತುಂಬಾ ಚೆನ್ನಾಗಿದೆ.
ಓಕೆ ಮೇಡಮ್, ಧನ್ಯವಾದ, ಚೆನ್ನಾಗಿದೆ ಸರ್. ನಿಮ್ಮ ಹೆಸರು?
ಗಂಗಾರೆಡ್ಡಿ ಇದೆ ಸರ್.
ಗಂಗಾರೆಡ್ಡಿ, ಯಾವ ಊರವ್ರು ಸರ್?
ಸರ್ ಪ್ರಾಪರ್ ರಾಯಚೂರು ನಮ್ದು.
ಓ, ನೀವು ಉತ್ತರ ಕರ್ನಾಟಕದವರೇ, ನಿಮ್ಮದೇ ಫುಡ್ ತಿಂತಾ ಇದ್ದೀರಾ.
ಉತ್ತರ ಕರ್ನಾಟಕದ.
ಎಷ್ಟು ದಿವಸದಿಂದ ಬರ್ತಾ ಇದ್ದೀರಾ ಇಲ್ಲಿ?
ಹಾ ಸರ್, ಓಪನ್ ಆದಾಗಿಂದ ಬರ್ತಾ ಇದೀನಿ ಇಲ್ಲಿ ನಾನು.
ಹಾಂ ಹಾಂ, ನೀವೇ ಕಸ್ಟಮರ್ ರೆಗ್ಯುಲರು.
ಆ ಥರ ಏನೆಲ್ಲ ಬರ್ತೀನಿ ಹೋಟೆಲ್ಲಿ. ನಮ್ಮ ಹುಡುಗರೆಲ್ಲ ಜಾಸ್ತಿ ಬರ್ತಾರೆ, ವಾರಕ್ಕೆ 2-3 ಸಲ ಬರ್ತಾರೆ.
ಹಾಂ, ಏನು ಇಷ್ಟ ಸರ್ ನಿಮ್ಗೆ ಇಲ್ಲಿ?
ಸರ್ ಗಿರ್ಮಿಟ್ ಚೆನ್ನಾಗಿರುತ್ತೆ, ಆಮೇಲೆ ಮಂಡಕ್ಕಿ ಚೆನ್ನಾಗಿರುತ್ತೆ, ಬಜ್ಜಿ ಚೆನ್ನಾಗಿರುತ್ತೆ.
ಹಾಂ ಹಾಂ ಹಾಂ, ಎಲ್ಲ ನಿಮ್ಮ ಕಡೆನೇ ಮಾಡ್ದಂಗೆ ಮಾಡ್ತಾರಾ?
ಹಾ, ನಮ್ ಕಡೆ ಮಾಡ್ದಂಗೆ ಮಾಡ್ತಾರೆ. ದಾವಣಗೆರೆಯವರು, ನಮ್ದು ರಾಯಚೂರು, ತುಂಬಾ ಚೆನ್ನಾಗಿ ಮಾಡ್ತಾರೆ.
ಹಾಂ, ನಿಮ್ಮ ಶೈಲಿನೇ ಮಾಡ್ತಾರೆ.
ನಮ್ಮ ಸ್ಟೈಲಲ್ಲೇ ಇರುತ್ತೆ.
ನೀವು ನಿಮ್ಗೆ ಇಷ್ಟವಾದ ಐಟಮ್ ಯಾವ್ದು ಇಲ್ಲಿ?
ಸರ್ ಇಲ್ಲಿ ಗಿರ್ಮಿಟ್ ತುಂಬಾ ಚೆನ್ನಾಗಿರುತ್ತೆ.
ಗಿರ್ಮಿಟ್ಟು, ಗಿರ್ಮಿಟ್ ಬಜ್ಜಿ.
ಗಿರ್ಮಿಟ್ಟು ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ ಚೆನ್ನಾಗಿರುತ್ತೆ.
ಹಾಂ ಹಾಂ ಹಾಂ, ಡೈಲಿ ಬಂದು ಬಂದಾಗೆಲ್ಲ ತಿಂತಾ ಇರ್ತಾರೆ.
ಬಂದಾಗೆಲ್ಲ ತಿಂತಾ ಇರ್ತೀವಿ. ಮಗಳು ಕರ್ಕೊಂಡ್ ಬಂದಿದ್ದೀನಿ.
ಮಗಳು ಕರ್ಕೊಂಡ್ಬಂದಿದ್ದೀರಾ ಅಂದ್ರೆ ನಿಮ್ಮ ಕಡೆಯವ್ರಿಗೆಲ್ಲ ಗೊತ್ತಿರುತ್ತಲ್ಲ ಟೇಸ್ಟ್, ಅವರು ಕೊಡಿಸ್ತಾರ?
ಮನೆಗೆ ತಗೊಂಡ್ ಹೋಗ್ತೀವಿ, ಇಲ್ಲಿ ತೊಂಬನೆ ಅಂತಾರೆ, ಪಾರ್ಸಲ್ ತಗೊಂಡ್ ಹೋಗ್ತೀವಿ.
ಪಾರ್ಸಲ್ ತಗೊಂಡು ಹೋಗ್ತೀರಾ? ಹಾಂ ಹಾಂ, ಪಾರ್ಸಲ್ ಎಷ್ಟು ತಗೊಂಡು ಹೋಗ್ತೀರಾ?
ಒಂದ್ 4-5 ಪ್ಲೇಟ್ ತಗೊಂಡ್ ಹೋಗ್ತೀನಿ, ಮಕ್ಕಳು ಜಾಸ್ತಿ ನಮ್ಮಲ್ಲಿ, 4-5 ಪ್ಲೇಟ್ ತಗೊಂಡ್ ಹೋಗ್ತೀನಿ.
ಹಾಂ, ಆಯ್ತು, 4-5 ಮಕ್ಕಳಿದ್ದಾರೆ, ಎಲ್ಲರಿಗೂ ತಗೊಂಡು ಹೋಗ್ತೀರಿ.
ಹಾ, ಎಲ್ಲರಿಗೂ ತಗೊಂಡ್ ಹೋಗ್ತೀನಿ.
Okay okay. ಹಾಂ, ಹಾಕಿ ಅಲ್ಲಿ ಅಲ್ಲಿ ಹಾಕ್ತೀರಲ್ವಾ? ನಮಸ್ಕಾರ, ನಮ್ಮ ಟಾಕ್ಸ್ ವಿತ್ you channel ನೋಡ್ತಿರುವಂಥ ಎಲ್ಲ ವೀಕ್ಷಕರು ಕೂಡ. ವೀಕ್ಷಕರೇ, ಇಷ್ಟು ದಿವಸದವರೆಗೂ ನಾವು ನಮ್ಮ ದಕ್ಷಿಣ ಕರ್ನಾಟಕದ ಊಟ ತಿಂಡಿಗಳನ್ನು ಪರಿಚಯಿಸ್ತಾ ಇದ್ವಿ. ಇವತ್ತು ಉತ್ತರ ಕರ್ನಾಟಕದ ನಮ್ಮ ದಕ್ಷಿಣ ಕರ್ನಾಟಕ ಬೆಂಗಳೂರಲ್ಲಿ ಫೇಮಸ್ ಆಗಿರುವಂಥ ಮಿರ್ಚಿ ಮಂಡಕ್ಕಿ ಅನ್ನೋ ಒಂದು ಹೋಟೆಲ್ಗೆ ಬಂದಿದ್ದೀವಿ. ಇಲ್ಲಿ ತುಂಬ ಜನ ತಿಂತಾ ಇದ್ದಾರೆ. ಬರೀ ಉತ್ತರ ಕರ್ನಾಟಕದವರೆಲ್ಲ, ದಕ್ಷಿಣ ಕರ್ನಾಟಕದವರೆಲ್ಲ ತುಂಬ ಇಷ್ಟಪಟ್ಟು ತಿಂತಾ ಇರುವಂಥ ಮಿರ್ಚಿ ಮಂಡಕ್ಕಿ ಗಿರ್ಮಿಟ್ ಅದನ್ನು ತಿಂತಾ ಇದ್ದಾರೆ. ನಾವು ಕೂಡ ಟೇಸ್ಟ್ ನೋಡೋಣ, ಏನೇನು ಸಿಗ್ತಾ ಇದೆ, ಏನು ಟೇಸ್ಟ್ ಇದೆ ನೋಡೋಣ ಅಂತ ಬಂದೀವಿ. ಬನ್ನಿ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ನಮಸ್ತೆ, ತಮ್ಮ ಹೆಸರು?
ಸರ್ ಸೋಮಶೇಖರ್ ಅಂತ.
ಸರ್, ತಾವು ಯಾವ ಊರವ್ರು ಸರ್?
ಸರ್ ನಮ್ದೆಲ್ಲ ದಾವಣಗೆರೆ ಸರ್.
ದಾವಣಗೆರೆಯವರು.
ದಾವಣಗೆರೆ ಮೂಲದವರು ಬೆಂಗಳೂರು ಬಂದು ಎಷ್ಟು ವರ್ಷ ಆಯ್ತು ಸರ್?
ಸರ್, ಬೆಂಗಳೂರು ಬಂದು ಒಂದು 20 ಇಯರ್ಸ್ ಆಯ್ತು ಸರ್.
20 ವರ್ಷ.
ಹಾಂ,
20 ವರ್ಷದಿಂದನೂ ಇದೇ.
20 ವರ್ಷ ಇದೆಲ್ಲ ಒಂದು 10 ಇಯರ್ಸಿಂದ ಇದು ಮಾಡ್ತಿದ್ವಿ.
ಮೊದಲೇನು ಮಾಡ್ತಿದ್ರಿ ಸರ್?
ಮೊದಲಕ್ಕೆ ಜಾಬ್ ಮಾಡ್ತಿದ್ವಿ, ಚಿಮ್ಮಂಡಕ್ಕಿ ಸ್ವೀಟ್ಸ್.
ಬೇರೆ ಜಾಬ್ ಮಾಡಿ ಸ್ವೀಟ್ಸ್ ಅಂಗಡಿ.
ಹಾಂ ಹಾಂ ಸರ್, 10 ವರ್ಷ ಆಯ್ತು ಸರ್.
ಇಲ್ಲಿ 10 ವರ್ಷ ಆಯ್ತಾ ಸ್ಟಾರ್ಟ್ ಮಾಡಿ? ಇಲ್ಲಿ ನಿಮ್ಮಲ್ಲಿ ಏನೇನು ಸಿಗ್ತಾ ಇದೆ ಸರ್?
ಸರ್, ನಮ್ಮಲ್ಲಿ
ತೋರಿಸ್ತೀನಿ.
ತೋರಿಸಿ ಸರ್.
ಇದು ನರ್ಗೀಸ್ ಮಂಡಕ್ಕಿ.
ಇದು ನರ್ಗೀಸ್ ಮಂಡಕ್ಕಿ.
ಹೌದು.
ಒಂದು ನಿಮಿಷ ಇರಿ ಸರ್. ನರ್ಗೀಸ್ ಮಂಡಕ್ಕಿ. ಹಾಂ, ನರ್ಗೀಸ್ ಮಂಡಕ್ಕಿ ಇದು.
ಹೌದು ಸರ್.
ಇದು ಏನದು ಒಂದು ಪಾವು ಲೆಕ್ಕನಾ?
ಸರ್, ಇದು ಒಂದು ಗ್ಲಾಸು 10 ರೂಪಾಯಿ.
ಒಂದು ಗ್ಲಾಸು 10 ರೂಪಾಯಿ. ಇದ್ರ ಜೊತೆ ಏನು ಕೊಡ್ತೀರಾ?
ಹಾಂ.
ಬರೀ ಇದು ಒಂದೇನಾ?
ಇಲ್ಲ ಸರ್, ಕೊಡ್ತೀವಿ.
ಇದ್ರ ಜೊತೆ ಇದು ಕೊಡ್ತೀರಾ?
ಇದು ಮಿಕ್ಚರು.
ಮಿಕ್ಸರ್ ಹಾಕೊಡ್ತೀರಾ?
ಹಾಂ.
ಆನಿಯನ್.
ಆನಿಯನ್ ಆನಿಯನ್, ಓ ಇದು ಮಿಕ್ಸ್ ಹಾಕೊಡ್ತೀರಾ?
ಆನಿಯನು ಕೊಡ್ತೀವಿ. ಹಾಂ.
ಇದೆಲ್ಲ ಸೇರಿ 10 ರೂಪಾಯಿ ಕೊಡ್ತೀರಾ?
ಅಲ್ಲ, 30.
30 ರೂಪಾಯಿಗೆ. ಹಾಂ, ಇದೇನು ಸರ್ ಇದು?
ಸರ್, ಇದು ಗಿರ್ಮಿಟ್ ಗೊಜ್ಜು ಅಂತ.
ಗೊಜ್ಜು.
ಹಾಂ.
ತಿರ್ಸಿ ಎತ್ತಿ ಸರ್ ಸ್ವಲ್ಪ. ಗಿರ್ಮಿಟ್ ಗೊಜ್ಜು.
ಹಾಂ.
ಓ, ಗೊಜ್ಜು ರೆಡಿ ಮಾಡ್ಕೊಬಿಡ್ತೀರಾ? ವಾ, ಸೂಪರ್ ಆಗಿದೆ. ಏನೋ ಸರ್ ಎತ್ತಿ ಸರ್. ನಮ್ಮ ಕಡೆ ಹರಳೆಣ್ಣೆ ಇರುತ್ತೆ, ಹಂಗೆ ಮಾಡಿದಿರಿ. ಸ್ವೀಟಾ ಖಾರನ ಇದು?
ಸರ್, ಖಾರ.
ಇದನ್ನ ಮಾಡ್ಕೋತೀರಾ?
ಹಾಂ.
ಈ ಪಾತ್ರೆಲ್ಲಿ ಹಾಕೊಂಡು ಎಲ್ಲ ಮಿಕ್ಸ್ ಮಾಡ್ತೀರಾ?
ಹೌದು ಸರ್.
ಯಾವ್ದು ಮಿಷಿನರಿ ಗಿಷಿನರಿ ಏನಿಲ್ಲ?
ಇಲ್ಲ ಸರ್.
ಪುರಿ ಇದು, ನೀವು ಕಡಲೆಪುರಿ ತಗೊಬಂದು ಇದನ್ನ ಮಾಡ್ತೀರಾ?
ಹೌದು ಸರ್.
ಇದು ಮಿಕ್ಸ್ ಮಾಡ್ಕೊಂಡ್ ಮಾಡ್ತೀರಾ?
ಹೌದು.
ಸರ್ ಇದೇನಿ ಸರ್ ಅದು?
ಸರ್, ಇದು ಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ ಬಜ್ಜಿ.
ಹೌದು ಸರ್.
ಏನು ಒಂದೊಂದು ಮೆಣಸಿನ್ಕಾಯಿನೇ ಹಾಕ್ಬಿಟ್ಟಿದ್ದೀರಾ?
ಹೌದು ಸರ್.
ಇದು ಇದು ಸರ್ ಇದು ಮದ್ದೂರು ವಡೆ ನೀವೇ ಮಾಡ್ತೀರಾ?
ಮದ್ದೂರು ವಡೆ. ಹೌದು.
ಇಲ್ಲೇ ನೇರವಾಗಿ ಮಾಡ್ತೀರಾ?
ಇಲ್ಲೇ ಮಾಡೋದು.
ಓಕೆ ಓಕೆ ಸರ್, ಆಯಿತು. ಅದೇನದು ಮಂಡಕ್ಕಿನ ಸರ್ ಅದು?
ಹಾಂ, ನರ್ಗೀಸ್ ಮಂಡಕ್ಕಿ ಸರ್ ಅದು.
ನರ್ಗೀಸ್ ಮಂಡಕ್ಕಿ.
ಹಾಂ
ಅದೇನೇನು ಹಾಕಿ ತಯಾರು ಮಾಡಿರ್ತಾರೆ ಸರ್ ಅದನ್ನ?
ಸರ್, ಅದಕ್ಕೆ ಒಗ್ಗರಣೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಹುರ್ಗಡ್ಲೆ ಪುಡಿ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಹಾಕೋದು.
ಹಾಂ ಹಾಂ, ಅಂದರೆ ದಕ್ಷಿಣ ಕರ್ನಾಟಕ, ಉತ್ತರ ಕರ್ನಾಟಕ ಎಲ್ಲರೂ ಬಳಸೋ ಪದಾರ್ಥಗಳನ್ನೇ ಮಾಡಿ ಮಾಡುವಂಥದ್ದು.
ಹಾಂ ಹಾಂ ಸರ್, ನಮ್ದು ಇಲ್ಲಿ ಯಾವುದೇ ಟೇಸ್ಟಿಂಗ್ ಪೌಡ್ರ್ ಇಲ್ಲ, ಟೇಸ್ಟಿಂಗ್ ಯಾವುದೂ ಇಲ್ಲ ಸರ್.
ಟೇಸ್ಟಿಂಗ್ ಪೌಡ್ರ್ ಅಲ್ಲ, ಅದಕ್ಕೆ ಟೇಸ್ಟಿಂಗ್ ಪೌಡ್ರ್ ಹಾಕ್ಲೇ ಬರ್ತು ಬಿಡಿ ಸರ್.
ಹಾಂ ಸರ್, ಆ್ಯಕ್ಚುಲಿ ಎಲ್ಲ ಫುಡ್ಡಿಗೆ ಯಾವ್ದಕ್ಕೂ ಟೇಸ್ಟಿಂಗ್ ಹಾಕ್ಬಾರ್ದು, ಕಲರ್ ಹಾಕ್ಬಾರ್ದು, ನ್ಯಾಚುರಾಲಿಟಿ ಮಾಡಬೇಕು.
ಹಾಂ, ಹ್ಞೂ ಹ್ಞೂ,
ಆವಾಗ ಜನಗಳಿಗೆ ಏನು ಪ್ರಾಬ್ಲಮ್ ಆಗಲ್ಲ.
ಅದಕ್ಕೆ ಇರ್ಬೇಕು ಇಷ್ಟೊಂದು ಜನ ಬರ್ತಾ ಇದ್ದಾರೆ.
ಹಾಂ ಸರ್.
ಹಾಂ ಹಾಂ, ಅವನ್ನೆಲ್ಲ ಪ್ಯಾಕೆಟ್ ಕಟ್ಟಿಟ್ಟಿದ್ದೀರಾ, ನೀವು ಬಳಸ್ತೀರಾ? ಅದನ್ನೇನ ಹೊರಗಡೆ ಮಾರಾಟ ಮಾಡ್ತೀರಾ?
ಸರ್, ಹೊರಗಡೆ ಹೋಗುತ್ತೆ, ಇಲ್ಲೇ ಬಂದು ತಗೊಂಡು ಹೋಗ್ತಾರೆ.
ಓ, ಅದಕ್ಕೆ ಇಟ್ಬಿಟ್ಟಿದ್ದೀರಾ ಇಲ್ಲಿ?
ಹಾಂ ಸರ್, ಹೊರಗಡೆ ಹೋಗುತ್ತೆ, ನಾವು ಯೂಸ್ ಮಾಡ್ತೀವಿ
ಹಾಂ ಹಾಂ ಹಾಂ, ಕೊಡ್ತೀರಾ ಸರ್ ಅದು ಕೆಜಿ ಲೆಕ್ಕನ?
ಸರ್. ಅದು ಲೀಟ್ರ್ ಲೆಕ್ಕ, 1 ಲೀಟ್ರ್ ಬಂದು 40 ರುಪೀಸು.
ಎಲ್ಲ ಮಿಕ್ಸ್ ಆಗಿ ಎಲ್ಲ ಮಸಾಲೆ ಎಲ್ಲ ಹಾಕಿ ಹಾಕಿ ಮಾಡಿರ್ತೀರಾ?
ಹಾಂ ಸರ್, ಅದು ಅಷ್ಟೇ, ಅಷ್ಟೇ ತಿನ್ನೋದು ಅಷ್ಟೇ. ಅದನ್ನು ತಗೊಂಡೋಗಿ ಹಾಂ ತಿನ್ಬೋದು, ಮಿಕ್ಸ್ ಹಾಕಿ.
ಬರೀ ಡೈರೆಕ್ಟಾಗಿ ತಿನ್ನೋದೆ. 40 ರೂಪಾಯಿ,
40 ರೂಪಾಯಿ, 1 ಲೀಟ್ರ್ 40 ರೂಪಾಯಿ.
1 ಲೀಟ್ರ್ 40 ರೂಪಾಯಿ. ತಗೊಂಡೋಗ್ತಾರಾ ಪಾರ್ಸಲು?
ಹಾಂ ಸರ್, ತಗೊಂಡು ಹೋಗ್ತಾರೆ ಸರ್.
ಎಷ್ಟೆಷ್ಟು ಲೀಟ್ರ್ ತಗೋಬೋದಾ ಸರ್?
ಸರ್, ಒಂದು ಪ್ಯಾಕೆಟ್ ತಗೊಂಡು ಹೋಗ್ತಾರೆ ಒಬ್ಬೊಬ್ರು. 25 ಸರ್, 25 ಲೀಟ್ರ್ ಇದೆ.
ಒಂದು ಪ್ಯಾಕೆಟಲ್ಲಿ ಎಷ್ಟು ಲೀಟ್ರ್ ಇರುತ್ತೆ? 25 kg, 25 litre ಇರ್ತದೆ.
litres litres. ಹಾಂ ಹಾಂ, ತಗೊಂಡು ಹೋಗ್ತಾರೆ ಸರ್.
25 ಲೀಟ್ರನ್ನು ತಗೊಂಡೋಗ್ತಾರೆ. ಮತ್ತೆ ಇಲ್ಲಿ ಬಜ್ಜಿ ಏನೇನೋ ಮಾಡ್ತಾ ಇದ್ರಿ ಸರ್ ಅದು?
ಸರ್, ನಾವು ಇಲ್ಲಿ ಓನ್ಲಿ ಮೆಣಸಿನ್ಕಾಯಿ ಬಜ್ಜಿ ಮಾತ್ರ ಮಾಡೋದು, ಅದು ಬಿಟ್ಟರೆ ಮದ್ದೂರು ವಡೆ ಮಂಡ್ಯ ಅಷ್ಟೇ.
ಮೆಣಸಿಕಾಯಿ ಬಜ್ಜಿ ಅಂತಂದ್ರೆ ನಮ್ಮ ಭಾಗದಲ್ಲಿ ಮೆಣಸಿಕಾಯಿನ ತಿನ್ನಕ್ಕೆ ಭಯ ಪಡ್ತಾರೆ.
ಹಾಂ ಸರ್.
ನೀವು ಒಂದೊಂದು ಮೆಣಸಿಕಾಯಿನ ಹಾಕ್ಬಿಟ್ಟು ಬಜ್ಜಿ ಮಾಡ್ದೆ ಅದನ್ನೇ ತಿನ್ಬೋದಾ?
ಹಾಂ ಸರ್, ತಿಂತಾರೆ ಸರ್.
ಖಾರ
ಖಾರ ಮೀಡಿಯಮ್ ಖಾರ ಸರ್, ಚೆನ್ನಾಗಿರುತ್ತೆ.
ಮೀಡಿಯಂ.
ಇಲ್ಲಿ ಖಾರ ತಿನ್ನೋಕ್ಕೋಸ್ಕರನೇ ಬರ್ತಾರೆ ಇಲ್ಲಿಗೆ.
ಓ, ಖಾರ ತಿನ್ನೋಕ್ಕೋಸ್ಕರ ಬರ್ತಾರೆ.
ಹಾಂ, ಖಾರನೇ ತಿನ್ನೋದು.
ಅಂದ್ರೆ ನಮ್ಮ ದಕ್ಷಿಣ ಕರ್ನಾಟಕ ಕಡೆ ಖಾರ ಕಡಿಮೆ ತಿನ್ನೋದು.
ಹೌದು ಹೌದು.
ಆದ್ರೆ ತುಂಬಾ ಜನ ಬಂದವರೆಲ್ಲ ಮೆಣಸಿಕಾಯಿ ಬಜ್ಜಿನೇ ತಿಂತಾ ಇದ್ದಾರೆ.
ಹಾಂ, ಹೌದು ಸರ್.
ಅದೊಂಥರ ಡಿಫ್ರೆಂಟ್ ಆಗಿದೆ.
ಹೌದು ಹೌದು.
ಒಂದೊಂದು ಮೆಣಸಿಕಾಯಿನೇ ಪೂರ್ತಿ ಆಗ್ತಾ ಇದ್ದೀರಾ.
ಹಾಂ ಸರ್, ನಾವು ಅದು ಮಾತ್ರ ಮಾಡೋದಿಲ್ಲಿ, ಮೆಣಸಿನ್ಕಾಯಿ ಬಜ್ಜಿ ಮಾತ್ರ.
ಹಾಂ ಹಾಂ ಹ್ಞೂ
ಅದು ಬಿಟ್ಟರೆ ಯಾವುದು ಮಾಡಲ್ಲ. ಈಗ ರೀಸೆಂಟಾಗಿ ಮದ್ದೂರಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ.
ಮದ್ದೂರು ರೋಡನ್ನು ಮಾಡ್ತೀರಾ?
ಈಗ ರೀಸೆಂಟಾಗಿ 1 ಇಯರಿಂದ.
ಹಾಂ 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 1 ಇಯರಿಂದ.
ಹಾಂ
ಹಾಂ ಹಾಂ ಹಾಂ ನಾ ಎಲ್ಲ ಮದ್ದೂರು ರೋಡಲ್ಲಿ ನೀವೆಲ್ಲ ಹೊರಗಡೆ ತಂದು ಮಾಡ್ತೀರಾ ಅನ್ಕೊಂಡಿದ್ದೆ.
ಸರ್, ಹೊರಗಡೆ ಯಾವುದು ಬರಲ್ಲ ಸರ್ ಇಲ್ಲಿ, ಓನ್ಲಿ ರಾ ಮೆಟೀರಿಯಲ್ ಮಾತ್ರ. ಈ ಎಲ್ಲ ಐಟಮ್ ಎಲ್ಲ ಇಲ್ಲೇ ಮ್ಯಾನುಫ್ಯಾಕ್ಚರ್ ಆಗೋದು.
ಹಾಂ ಹಾಂ
ಅಲ್ಲಿ ಮಿಕ್ಸರ್ ಹಿಂದೆ ಇರೋದು ಅದು ನೀವೇ ಮಾಡ್ತೀರಾ?
ಎಲ್ಲ ಸರ್, ಎಲ್ಲ ಇಲ್ಲಿ ಐಟಮ್ ಏನು ಸರ್?
ಟೈಮಿಂಗ್ಸ್ ಎಷ್ಟಿಂದ ಎಷ್ಟು ಗಂಟೆ ಇರುತ್ತೆ ಸರ್?
ನಮ್ಮದು ಬೆಳಿಗ್ಗೆ 10 ಓ ಕ್ಲಾಕ್ ಓಪನ್ ಅಂದರೆ ನೈಟು 11 ಓ ಕ್ಲಾಕ್.
ಬೆಳಿಗ್ಗೆ 10 ಗಂಟೆಯಿಂದ ರಾತ್ರಿ 11 ಗಂಟೆ ಗಂಟ್ಲು. ಬೆಳಿಗ್ಗೆಯಿಂದ ರಾತ್ರಿ ಗಂಟ್ಲು ಬರ್ತಾ ಇರ್ತಾರಾ?
ಹಾಂ ಸರ್, ಬಿಸ್ನೆಸ್ ಆಗ್ತಾ ಇರುತ್ತೆ, ನಾರ್ಮಲೇ ನಡೀತಿರುತ್ತೆ.
ಹಾಂ ಹಾಂ ಹ್ಞೂ
ಈವ್ನಿಂಗು 5 ಕ್ಲಾಕಿಂದ ಕ್ರೌಡ್ ಜಾಸ್ತಿ ಆಗುತ್ತೆ, ಜಾಸ್ತಿ ಆಗುತ್ತೆ.
ಸಂಜೆ 5 ಗಂಟೆಯಿಂದ ಕ್ರೌಡ್ ಜಾಸ್ತಿ. ಅಂದರೆ ಒಂದು ರೀತಿ ಸ್ನ್ಯಾಕ್ಸ್ ಐಟಮ್ ಇದು.
ಹೌದು ಹೌದು ಸರ್.
ಹಾಂ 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 ಅಂದರೆ ಎಲ್ಲ ನೀವು ಇಲ್ಲೇ ಕಣ್ಣು ಮುಂದೆನೇ ಮಾಡ್ಕೊಡೋದ್ರಿಂದ.
ಸರ್, ಎಲ್ಲ ಇಲ್ಲೇ ಮಾಡೋದು, ಯಾವುದು ಟೇಸ್ಟಿಂಗ್ ಏನು ಯಾವ ಥರ ಕೇಳ್ತಾರೆ ಆ ಥರ ಮಾಡ್ಕೊಡ್ತೀವಿ.
ಹಾಂ ಹಾಂ ಅವ್ರೇನು ಕೇಳ್ತಾರೆ ಅದನ್ನೇ ಮಾಡ್ಕೊಡ್ತೀರಾ? ಈ ಮಿರ್ಚಿ ಮತ್ತು ಮಂಡಕ್ಕಿ ಯಾವುದು ಮಾಡ್ತೀರಾ ಇಲ್ಲೇ ನೀವೇ ಮಾಡ್ಕೊಡ್ತೀರಾ?
ಹಾಂ, ನಾವೇ ಮಾಡ್ತೀವಿ, ಇಲ್ಲೇ ಮಾಡ್ತೀವಿ.
ಕೈಯಾರೆ ಮಾಡ್ಕೊಡೋದ್ರಿಂದ ಅವ್ರ ಖಾರ ಬೇಕು ಬೇಡ ಎಲ್ಲ ಕೇಳ.
ನಾವೇ ಮಾಡ್ತೀವಿ. ಖಾರ ಎಷ್ಟು ಬೇಕಷ್ಟು ಹಾಕ್ಕೊಡ್ತೀವಿ.
ಹಾಂ ಹಾಂ ಹಾಂ
ಆಲ್ಮೋಸ್ಟ್ ಇಲ್ಲಿ 90% ಖಾರನೇ ಬೇಕು.
ಖಾರನೇ ಬೇಕಾ? ಹಾಂ ಹಾಂ ಈ ಐಟಮೇ ಖಾರ ಅನಿಸುತ್ತೆ, ಅದಕ್ಕೋಸ್ಕರನೇ ತುಂಬ ಜನ ಬರ್ತಾರೆ.
ಖಾರ ಇಲ್ಲ ಅಂದ್ರೆ ಇಲ್ಲಿ ತಿನ್ನಲ್ಲ.
ಹಾಂ ಹಾಂ
ಇದು ಕಡಲೆಪುರಿ ನೀವೇ ಮಾಡ್ತೀರಾ, ಬೇರೆ ಕಡೆಯಿಂದ ತರ್ತೀರಾ?
ಯಾವುದು
ಕಡಲೆಪುರಿಗಳನ್ನ.
ಇದನ್ನ ರಾ ಮೆಟೀರಿಯಲ್ ಹೊರಗಡೆಯಿಂದ ಬರುತ್ತೆ, ಇದು ಹೊರಗಡೆಯಿಂದ ಬರುತ್ತೆ.
ಹ್ಞೂ ಪುರಿ ಮಾತ್ರ ಹೊರಗಡೆಯಿಂದ ತಗೊಬರ್ತೀರಿ, ಇನ್ನು ಉಳಿದ್ಕೆ.
ರಾ ಮೆಟೀರಿಯಲ್ ಹೊರಗಡೆ ಬರುತ್ತೆ, ನಾವು ಇಲ್ಲಿ ಮಾಡೋದು ಅಷ್ಟೇ.
ಹಾಂ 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 ಈ ಸ್ವೀಟ್ಗಳು ಮಾಡ್ತೀರಲ್ಲ ಸರ್, ಸ್ವೀಟು ನೀವೇ ತಯಾರು ಮಾಡ್ತೀರಾ?
ಹಾಂ, ಗಿರ್ಮಿಟ್ ಹಾಕಿ ಅವ್ರಿಗೆ.
ಸ್ವೀಟು ನೀವೇ ತಯಾರು ಮಾಡ್ತೀರಾ?
ಹಾಂ ಸರ್, ನಾವೇ ಮಾಡೋದು.
ಓನಾಗೆ ಮಾಡುವಂಥದ್ದು, ಅದಕ್ಕೆ ಅದು ಕೂಡ ಹೋಗ್ತಾ ಇದೆ.
ಹಾಂ ಸರ್, ನಾವೇ ಮಾಡೋದು. ಹಾಂ ಸರ್, ಅದು ಹೌದು ಸರ್.
ಹ್ಞೂ ಹ್ಞೂ ಹ್ಞೂ
ಅದ್ರಲ್ಲಿ ಇವಾಗ ರೀಸೆಂಟಾಗಿ ಸ್ಟಾರ್ಟ್ ಮಾಡಿದ್ವಿ 2 ಇಯರ್ಸ್ ಬ್ಯಾಕು.
2 ವರ್ಷದಿಂದ ಅದು ಚೆನ್ನಾಗಿ ಹೋಗ್ತಾ ಇದೆ.
ಹಾಂ, ಅದು ಹೋಗ್ತಾ ಇದೆ
ಹ್ಞೂ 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 ಇಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾ ಇದ್ದೀರಾ ಸರ್?
ಸರ್.
ಇಲ್ಲಿ
ಇಲ್ಲಿ ನಾನು ಸೇರಿ 3 ಮೆಂಬರ್ಸ್, 3 ಜನ.
3 ಜನ ಇದ್ದೀರಾ?
ಇದು ಮೂರನೇ ಬ್ರಾಂಚು, ಮೂರನೇ ಬ್ರಾಂಚು, ಮೂರು ಜಾಗಕ್ಕೆ ಅಲ್ಲ, ಅಲ್ರಲ್ಲಿ ನಡೀತಾ ಇತ್ತು ಅದು.
ಓ, 3 ಜಾಗ ಚೇಂಜ್ ಮಾಡಿದ್ದೀರಾ? ಹಾಂ
ಅದು ನಡಿಬೇಕು, ಅದೆಲ್ಲ ಲಾಸಲ್ಲಿ ನಡೀತು.
ಹಾಂ
ಅದೆಲ್ಲ ಬಿಟ್ಟು ಹುಡುಗರೆಲ್ಲ ಬಿಟ್ಟು ಅವರೆಲ್ಲ ಮಾಡಲಿಲ್ಲ. ಆದ್ರೆ ನಾವು ಇದನ್ನ ಇಂಪ್ರೂವ್ ಮಾಡ್ಕೊಂಡು ಹೋದ್ವಿ.
ನೀವೇ ಸ್ವಲ್ಪ ಸ್ಟ್ರಗಲ್ ಆಗಿ ನಿಂತ್ಕೊಂಡು.
ನಾವು ನಿಂತ್ಕೊಂಡು ಸ್ವಲ್ಪ ಸ್ಟ್ರಗಲ್ ಮಾಡಿ ನಿಂತ್ಕೊಂಡ್ವಿ, ಚೆನ್ನಾಗಿ ನಡೀತಾ ಇದೆ ಇವಾಗ
ಹ್ಞೂ ಹ್ಞೂ ಹಾಂ
ಇದನ್ನೆಲ್ಲ ಎಲ್ಲಿ ಕಲ್ತಿದ್ರಣ್ಣ ನೀವು?
ಸರ್. ನಾವೆಲ್ಲ ಬಟ್ಟೆ ಕರ್ಕೊಂಡ್ ಮಾಡಿಸ್ತಿದ್ವಿ, ದಾವಣಗೆರೆಯಿಂದ ಬಟ್ಟೆ ಕರ್ಕೊಂಡ್ ಮಾಡ್ತಿದ್ವಿ.
ಮೊದಲು ನಿಮ್ಗೆ ಗೊತ್ತಿರಲಿಲ್ಲ ಇದೆಲ್ಲ?
ನಮಗೆ ಗೊತ್ತಿಲ್ಲ ಸರ್ ಇದು ಮಾಡ್ಬೇಕಂದ್ರೆ. ನಾವೆಲ್ಲ ಜಾಬಿಗೆ ಹೋಗ್ತಿದ್ವಿ, ಅಲ್ವಾ?
ಹಾಂ
ಬಟ್ಟೆ ಕರ್ಕೊಂಡ್ಬಂದು ನಾವೇ ಸ್ಟಾರ್ಟ್ ಮಾಡೋ ಅಂತ ಹೇಳ್ಬಿಟ್ಟು.
ದಾವಣಗೆರೆ ಭಟ್ರು ಕರ್ಕೊಬಂದು ಫಸ್ಟ್ ಮಾಡಿಸ್ತಿದ್ರಿ, ಆಮೇಲೆ ನೀವೇ ಕಲ್ತ್ಕೊಂಡ್ರಿ.
ಆಮೇಲೆ ಅವ್ರೊಂದು 2 ವರ್ಷ 3 ವರ್ಷ ಮಾಡಿಸಿದ್ವಿ.
ಹಾಂ
ಬಟ್ಟೆಗಳು ನಿಂತ್ಕೊಳ್ಳಿಲ್ಲ, ಅವೆಲ್ಲ ಹೋಗ್ತಿದ್ರೆ ನಾನು ಕಲ್ತ್ಕೊಂಡಿದ್ದೆ.
ಹಾಂ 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 ನೀವು ಹುಡುಗರು ಕಲ್ಸಿದ್ದೀರಾ?
ಈಗ ಹುಡುಗರೆಲ್ಲ ಕಲ್ಸಿದ್ದು ನಾನೇ. ಹಾಂ, ಕಲ್ಸಿದ್ದೀನಿ. ಈಗ ಎಲ್ಲ ಅವರೇ ಮಾಡ್ತಾರೆ ಈಗ, ನಮ್ಮದೇ ಇಲ್ಲ.
ಹಾಂ ಹಾಂ ಹ್ಞೂ ಹ್ಞೂ
ನಾನು ಇವಾಗ ಈವ್ನಿಂಗ್ 3 ಓ ಕ್ಲಾಕಿಗೆ ಬರ್ತೀನಿ
ಡೈಲಿ ಮಿರ್ಚಿ ಮಂಡಕ್ಕಿ ಬಜ್ಜಿಗಳೆಲ್ಲ ಎಷ್ಟು ಖಾಲಿ ಆಗ್ಬೋದು ಸರ್ ಡೈಲಿ?
ಸರ್. ಅಂದ ನಾವು ಲೆಕ್ಕ ಹಾಕಿಲ್ಲ ಸರ್, ಯಾವತ್ತು ಏನು ಅಂತ ಲೆಕ್ಕ ಹಾಕಿಲ್ಲ, ಎಷ್ಟು ಅಂತ ಲೆಕ್ಕ ಹಾಕಿಲ್ಲ.
ಹಾಂ ಹಾಂ ತುಂಬ ಹೋಗುತ್ತೆ ಡೈಲಿ.
ಹೋಗುತ್ತೆ
ಈ ಮಿರ್ಚಿ ಮಂಡಕ್ಕಿ ಬಜ್ಜಿ ಇವೆಲ್ಲ ರೇಟ್ ಎಷ್ಟಿದೆ ಸರ್?
ಸರ್. 10 ರೂಪಾಯಿಗೆ 2 ಮಿರ್ಚಿ, 10 ರೂಪಾಯಿಗೆ 2.
2 ಬಜ್ಜಿ 10 ರೂಪಾಯಿಗೆ. ಮತ್ತು ಸ್ಪೆಷಲ್ ಇಷ್ಟೊಂದು ದಪ್ಪಕ್ಕೆ ಕಟ್ ಮಾಡಿ ಬೇಯಿಸ್ಕೊಡ್ತಾ ಇದ್ದೀರಾ.
ಹ್ಞೂ ಸರ್, ಹಾಂ ಸರ್, 10 ರೂಪಾಯಿಗೆ 2
ಬೇರೆ ಕಡೆ 10 ರೂಪಾಯಿ 5 ರೂಪಾಯಿನ ತಗೋ, 20 ರೂಪಾಯಿ 3.
ಸರ್. ಅದು 20 ರೂಪಾಯಿ 3 ಮಾಡ್ತಾರೆ ಬೇರೆ ಕಡೆ ಎಲ್ಲ 3.
ಮತ್ತು ಸ್ಪೆಷಲ್ ಇದು ಬಜ್ಜಿಗೆ 10 ರೂಪಾಯಿಗೆ 2.
ಹೌದು ಸರ್, 10 ರೂಪಾಯಿಗೆ 2
ಈ ಮಿರ್ಚಿ ಮಂಡಕ್ಕಿ ಎಲ್ಲ ಎಷ್ಟು ರೇಟ್ ಇದೆ?
ಸರ್. ಮಿರ್ಚಿ ಮಂಡಕ್ಕೆಲ್ಲ 30 ರುಪೀಸ್ ಒಂದು ಪ್ಲೇಟು.
30 ರುಪೀಸ್ ಒಂದು ಪ್ಲೇಟು.
ಹಾಂ ಹಾಂ ಸರ್, ಬೇಕಾದಷ್ಟು ಆಗುತ್ತೆ, ಬೇಕಾದಷ್ಟು ಆಗುತ್ತೆ ಹೊಟ್ಟೆ ತುಂಬ.
ಒಬ್ಬರಿಗೆ ಸಾಕಾಗುತ್ತೆ ತಿನ್ನುವಷ್ಟು. ಮಿರ್ಚಿ ಮಂಡಕ್ಕಿಗೆ 30 ರುಪೀಸು. ಬೇರೆ ಇನ್ನೇನು ಸಿಗುತ್ತೆ?
ಮಿರ್ಚಿ ಮಂಡಕ್ಕಿ ಸೇರಿ 40 ರುಪೀಸು, ಮಂಡಕ್ಕಿ ಮಾತ್ರ 30 ರುಪೀಸು, ಮಿರ್ಚಿ ಮಂಡಕ್ಕಿ ಸೇರಿ 40 ರುಪೀಸು.
ಹಾಂ, ಎರಡೂ ಸೇರಿ ಕೊಡ್ತೀರಾ ಮಿಕ್ಸು? ಹಾಂ, ಬಾಯ್. ಮಿರ್ಚಿ ಮಂಡಕ್ಕಿ ಎರಡೂ ಜೊತೆ ಕೊಡ್ತೀರಾ ಒಂದು ಪ್ಲೇಟು?
ಹಾಂ ಸರ್, 40 ರುಪೀಸ್ ಒಂದು ಪ್ಲೇಟು. ಹಾಂ
ಬೇರೆ ಇನ್ನೇನು ಸಿಗುತ್ತೆ ಅಂದ್ರಿ?
ಸರ್, ಬೇರೆ ಅದೇ ಮದ್ದೂರು ವಡೆ.
ಹಾಂ, ಮದ್ದೂರು ವಡೆ ಎಷ್ಟಿದೆ?
ಮಿಕ್ಸರ್. ಸರ್, 10 ರೂಪಾಯಿ ಒಂದು. ಎಲ್ಲ ಕಡೆ 15 ರೂಪಾಯಿ, ನಮ್ಮ ಹತ್ರ 10 ರೂಪಾಯಿ.
10 ರೂಪಾಯಿ. ಬೇರೆ ಕಡೆ 15 ರೂಪಾಯಿ, 20 ರೂಪಾಯಿ ಇದೆ ರೈಲ್ವೆ ಟ್ರೈನಲ್ಲಿ.
15 ರೂಪಾಯಿ, 20 ರೂಪಾಯಿ. ನಮ್ಮ ಕಡೆ ನಾವೆಲ್ಲ 10 ರೂಪಾಯಿ ಮಾಡ್ತೀವಿ ಸರ್.
ಜೊತೆಗೆ ನೀವೇ ಇಲ್ಲಿ ಮಾರಾಟ ಮಾಡಿ ಮಾರೋದ್ರಿಂದ ಹಾಂ ಹಂಗಾದ್ರು ಕೂಡ 10 ರೂಪಾಯಿ ಕೊಡ್ತಾ ಇದ್ದೀರಿ.
ನಮ್ಮದೇ ಮ್ಯಾನುಫ್ಯಾಕ್ಚರ್ ಇಲ್ಲೇ ನಾವೇ ಮಾಡೋದು, ನಮ್ಮದೇ ಮಾರಾಟ. 10 ರೂಪಾಯಿ ಮಾಡ್ತೀವಿ ಸರ್.
ಇದು ಮಿಕ್ಸರ್ ಎಲ್ಲ ಎಷ್ಟಿದೆ ಸರ್?
ಸರ್, ಅದೆಲ್ಲ ನಮ್ಮ ಹತ್ರ 240.
KG?
ಹಾಂ, KG 240.
ಬೇರೆ ಕಡೆ ಎಲ್ಲ ಎಷ್ಟಿದೆ?
ಸರ್, ಬೇರೆ ಕಡೆ ಎಲ್ಲ ಇದೆ 300 ರೂಪಾಯಿ ಇದೆ, 300, 320 ಇದೆ.
ಓ, ನೀವು ಒಂದು 60-80 ರೂಪಾಯಿ ಕಡಿಮೆ ಕೊಡ್ತಾ ಇದ್ದೀರಿ.
ಕಮ್ಮಿ ಕೊಡ್ತೀವಿ ಸರ್ ಇಲ್ಲಿ.
ಜೊತೆಗೆ ಇಲ್ಲಿ ನ್ಯಾಚುರಲ್ ಆಗಿ ಮಾಡ್ತೀರಾ?
ನ್ಯಾಚುರಲ್ ಮಾಡ್ತೀವಿ, ವಿತೌಟ್ ಕಲರ್, ವಿತೌಟ್ ಬಣ್ಣ.
ಹಾಂ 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 ಫ್ಯಾಮಿಲಿ ಪ್ರೋಗ್ರಾಮ್ ಎಲ್ಲ ಎಲ್ಲ ಇಲ್ಲೇ ತಗೊಂಡು ಹೋಗ್ಬೋದು.
ಬಣ್ಣ ಯಾವುದೂ ಇಲ್ಲ. ಹಾಂ ಸರ್, ಎಲ್ಲ ತಗೊಂಡು ಹೋಗ್ತಾರೆ.
ಹಾಂ ಹಾಂ
ಸ್ವೀಟ್ಸಲ್ಲೆಲ್ಲ ತಗೊಂಡು ಹೋಗ್ತಾರೆ, ಎಲ್ಲ ಆಟೋ ಕೊಟ್ಟು ತಗೊಂಡು ಹೋಗ್ತಾರೆ.
ತುಂಬ ಜನ ಅಲ್ಲಿ ಇಲ್ಲಿ ಬೇರೆ ಬೇರೆ ಕಡೆ ಎಲ್ಲ ಗೊತ್ತಿಲ್ಲದೆ ಕಡೆ ಹೋಗಿ ತಗೊಬಿಡ್ತಾರೆ. ಈ ಥರ ಲೈವ್ ಆಗಿ ಮಾಡೋದನ್ನ ತುಂಬ ಜನ ಕಾಯ್ತಾ ಇರ್ತಾರೆ.
ಹೌದೌದು, ಇಷ್ಟ ಲೈಕ್ ಮಾಡ್ತಾರೆ ಸರ್.
ಹ್ಞೂ ಹ್ಞೂ ಅದೇ ನೀವಿಲ್ಲಿ ಮಾಡ್ತಾ ಇದ್ದೀರಾ.
ಹೌದು sir.
Okay sir, okay sir. ಇದು Adress ಎಲ್ಲಿ ಬರುತ್ತೆ ಸರ್ ಇದು?
ಸರ್, Adress ಬಂದ್ಬಿಟ್ಟಿದ್ದು ಸರ್, ಇದು ಲಗ್ಗೆರೆ ಬ್ರಿಡ್ಜು.
ಹಾಂ,
ಲಗ್ಗೆರೆ ಬ್ರಿಡ್ಜಿಂದ ಅಲ್ಲಿಂದ ಬಂದರೆ ಕೃಷ್ಣ ಭವನ್ ಹೋಟ್ಲಿದೆ.
ಕೃಷ್ಣ ಭವನ್ ಹೋಟೆಲ್ಲು.
ಅದ್ರ ಬ್ಯಾಕ್ ಸೈಡು ಲಗ್ಗೆರೆಗೆ ಹೋಗೋ, ಲಗ್ಗೆರೆ ಮೇನ್ ರೋಡ್ ಹೋಗೋ ರೋಡಲ್ಲಿ ನಮ್ದು ಅಂಗಡಿ ಇದೆ.
ಎಷ್ಟನೇ ಅಂಗಡಿ? ಒಂದು 5-6ನೇ ಅಂಗಡಿನ?
ಒಂದು 7ನೇ ಅಂಗಡಿ,
ಇಲ್ಲೇ ಪಕ್ಕದಲ್ಲಿ ಲಗ್ಗೆರೆ ಬ್ರಿಡ್ಜ್ ಹತ್ರನೇ ಇರುವಂಥದ್ದು.
ಲಗ್ಗೆರೆ Bridge near Krishna Bhavan.
Near Krishna Bhavan, Laggere bridge ಹತ್ರನೇ ಇದೆ.
ಹಾಂ, ಲಗ್ಗೆರೆಗೆ ಹೋಗೋ ಮೇನ್ ರೋಡು.
ಹಾಂ ಹಾಂ ನಿಮ್ಮ ಹೋಟ್ಲ್ ಹೆಸರು ಏನಂತ ಇದೆ ಸರ್ ಇಲ್ಲಿ?
ಸರ್, ಇದು ದಾವಣಗೆರೆ ಬೆಣ್ಣೆ ದೋಸೆ ಅಂತ ಇದೆ ಸರ್.
ಬೆಣ್ಣೆ ದೋಸೆ. ಮೊದಲು ಆ ಹೆಸರಲ್ಲಿ ಇತ್ತು, ಅದೇ ಹೆಸರಲ್ಲೇ ಕೊಡ್ತಾ ಇದೆ.
ಹಾಂ ಸರ್, ಕಂಟಿನ್ಯೂ ಮಾಡ್ತಾಯಿದ್ದೀವಿ.
Okay sir, okay. ನಮಸ್ತೆ, ನಿಮ್ಮ ಹೆಸರು?
ತಿಪ್ಪೇಸ್ವಾಮಿ ಅಂತ.
ತಿಪ್ಪೇಸ್ವಾಮಿ, ತಾವು ಏನು ಕೆಲಸ ಮಾಡ್ತೀರಾ ಸರ್?
ನಾವು ತರಕಾರಿ ಮಂಡಿ ಇದೆ.
ಓ, ತರಕಾರಿ ಮಂಡಿಲಿ ಕೆಲಸ ಮಾಡ್ತಾ ಇದ್ದೀರಾ ಸರ್.
ಹಾಂ, ಸುಮಾರು 2 ವರ್ಷ ಆಯ್ತು.
ನೀವು ಎಷ್ಟು ದಿವಸದಿಂದ ಬರ್ತೀರಾ ಇಲ್ಲಿ? 2 ವರ್ಷದಿಂದ. ಎಷ್ಟೊಂದು ಸ್ಮಾರ್ಟ್ ಆಗಿದ್ದೀರಾ, ಗುಂಡ್ ಗುಂಡಾಗಿ ಅಂದ್ರೆ ಚೆನ್ನಾಗಿದೆ ಐಟಮ್ ಅನ್ಸುತ್ತೆ.
ಹೌದು ರೀ.
ನಿಮ್ಗೆ ಇಲ್ಲಿ ತುಂಬಾ ಇಷ್ಟವಾದ ಏನು ಸರ್ ಐಟಮು?
ಇಲ್ಲಿ ಖಾರ ಮಂಡಕ್ಕಿ, ಮೆಣಸಿನ್ಕಾಯಿ.
ಖಾರ ಮಂಡಕ್ಕಿ, ಮೆಣಸಿನ್ಕಾಯಿ.
ಹಾಂ
ಸಾರ್, ಮೆಣಸಿನ್ಕಾಯಿ ನೋಡ್ತಿದ್ರೆ ಭಯ ಆಗುತ್ತೆ, ಇದನ್ನ ತಿನ್ನಕ್ಕೆ ತಗೊಂಡ್ ಕೂತಿದ್ದೀರಲ್ಲ.
ಹಾಂ, ಹೌದೌದು ಹೌದೌದು.
ಬಂದಾಗೆಲ್ಲ ಇದನ್ನೇ ತಿಂತೀರಾ? ನಿಮ್ಗೆ ತುಂಬಾ ಇಷ್ಟವಾದದ್ದಾ? ಡೈಲಿ ತಿಂತೀರಾ?
ಅರ್ಶಿನ ಹಾಕ್ತಾರೆ, ಇದು ಹಾಕ್ತಾರೆ ಅಷ್ಟೇ, ಬೇರೆ ಏನು ಇರಲ್ಲ ಇದು.
ತಾಜಾನೇ ಇರುತ್ತೆ, ಹಂಗಾಗಿ ಇದು ಚೆನ್ನಾಗಿರುತ್ತೆ ಹೆಲ್ತ್ ಫುಡ್.
ತಾಜಾನೇ ಇರುತ್ತೆ. ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಟೇಸ್ಟು.
ಹ್ಮ್ ಹ್ಮ್ ನಿಮ್ಮಲ್ಲಿ ಊರಲ್ಲಿ ಊಟಕ್ಕೆ ಡೈಲಿ ಬಳಸ್ತಾರೆ ಇದನ್ನ?
ಆಲ್ಮೋಸ್ಟ್ ಆಲ್ ಬಳಸ್ತೀವಿ ನಾವು.
ಡೈಲಿ
ಸಾಯಂಕಾಲದ ಹೊತ್ತು ಆಲ್ಮೋಸ್ಟ್ ಆಲ್ ಇದು ಮಂಡಕ್ಕಿ ತಿಂದಿದ್ದೀವಿ. ಮಂಡಕ್ಕಿ ಕಂಪಲ್ಸರಿ ಕೊಟ್ಟೆ ಕೊಡ್ತಾರೆ ಆಲ್ಮೋಸ್ಟ್ ಆಲ್.
ನಿಮ್ ಕಡೆ?
ಸಾಯಂಕಾಲ 4 ಗಂಟೆ ಮೇಲೆ ಹೋದ್ರೆ ಯಾರೇ ಬಂದ್ರು, ಬೀಗರಾಗ್ಲಿ ಅವರಾಗ್ಲಿ ಇವ್ರು ಯಾರೇ ಬಂದ್ರು ಆಲ್ಮೋಸ್ಟ್ ಆಲ್ ಕೊಡ್ತಾರೆ.
ನಮ್ ಕಡೆ ಆ ಥರ ಏನೂ ಇಲ್ಲ.
ಈಗ ಫಿಕ್ಸ್ ಇದು.
ನಮ್ ಕಡೆ ಸಂಜೆನಾಗಿ ಏನಿಲ್ಲ. ನೀವು ಡೈಲಿ ಹೊಡಿತಾ, ಸಂಜೆ ಆಮೇಲೆ ಹೊಡಿತಾ ಇರ್ತೀರಿ.
ಸಂಜೆ ಹೊತ್ತು. ಸಂಜೆ ಆದ್ಮೇಲೆ ಆಡ್ತೀವಿ. ಮನೆಯಲ್ಲೂ ಮಾಡ್ತಾರೆ, ಮನೆಯಲ್ಲೇ ಮಾಡ್ತಾರೆ.
ಮನೇಲೂ ಮಾಡ್ತಾರೆ. ಇದೇ ಮಿರ್ಚಿ ಮಂಡಕ್ಕಿ ಗಿರ್ಮಿಟ್ ಎಲ್ಲ ಮಾಡ್ತಾರೆ.
ಗಿರ್ಮಿಟ್ ಮಾಡಲ್ಲ, ಇದು ಮಂಡಕ್ಕಿ ಮಾಡ್ತಾರೆ.
ಹಾಂ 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 ಯಾವ್ದು ಹಂಗಾಗಿ ನಿಮ್ಗೆ ಇಲ್ಲಿ ಸಿಗ್ತಾ ಇದೆ.
ಬಂದೆ ಯಾವಾಗಲೂ ಬರ್ತೀವಿ, ರೆಗ್ಯುಲರ್ ಕಸ್ಟಮರ್ ನಾವು ಇಲ್ಲಿಗೆ.
ರೆಗ್ಯುಲರ್ ಕಸ್ಟಮರ್, ಅದಕ್ಕೆ ಎಷ್ಟು ತಿಂದು ಚೆನ್ನಾಗಿ ಎಷ್ಟೊಂದು ಸುಂದರವಾಗಿದ್ದೀರಾ.
Regular.
ಅವ್ರ ಅಂಗಡಿ ಅವ್ರು ಚೆನ್ನಾಗಿರಲಿ. ಆಯ್ತು, ಒಳ್ಳೇದಾಗಲಿ sir, thank you.
Thank you sir.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Talks with sir.
Talks with you ಚಾನಲ್ಗೆ all the very best. Thank you so much. Jai Anjaneya.